Bigg Boss Kannada 11ರಲ್ಲಿ ಈ ವಾರ ಜೋಡಿ ಟಾಸ್ಕ್ಗಳು ನಡೀತಿದೆ. 45ನೇ ದಿನ ಮನೆಯಲ್ಲಿ ಮಣ್ಣಿನ ಮಕ್ಕಳು ಟಾಸ್ಕ್ ಕೊಟ್ಟಿದ್ರು ಬಿಗ್ ಬಾಸ್. ಈ ಟಾಸ್ಕ್ನಲ್ಲಿ Chitra kundapura ಅವರು ತಮ್ಮ ಉಂಗುರವನ್ನ ಕಳೆದುಕೊಂಡಿದ್ದಾರೆ. ಮನೆಯವರೆಲ್ಲ ಹುಡುಕಿದರೂ ಉಂಗುರ ಸಿಗಲಿಲ್ಲ. ಹೀಗಾಗಿ ಚೈತ್ರ ಅವರು ಕ್ಯಾಮೆರಾ ಮುಂದೆ ಬಂದು ತುಂಬಾ ಇಂಪಾರ್ಟೆಂಟ್ ಉಂಗುರ ದಯವಿಟ್ಟು ಹುಡುಕಿಕೊಡಿ ಎಂದು ಬಿಗ್ ಬಾಸ್ ಬಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಟಾಸ್ಕ್ ಬಳಿಕ ಬಿಗ್ ಬಾಸ್ ಅವರು ಉಂಗುರವನ್ನ ಹುಡುಕಿಕೊಟ್ಟಿದ್ದಾರೆ. ಆಗ ಚೈತ್ರ ಅವರು ಸ್ವಾಮಿ koragajja ಎಂದು ಕೈ ಮುಗಿದಿದ್ದಾರೆ. ಬಿಗ್ ಬಾಸ್ಗೂ ಧನ್ಯವಾದವನ್ನ ಹೇಳಿದ್ದಾರೆ. ಯಾಕಂದ್ರೆ ಆ ಹಸಿ ಮಣ್ಣಿನಲ್ಲಿ ಉಂಗುರ ಹುಡುಕುವುದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. ಆದರೂ ಚೈತ್ರ ಅವರು ತಮ್ಮ ಪ್ರಯತ್ನವನ್ನ ಬಿಡಲಿಲ್ಲ. ಇದು ತನಗೆ ತುಂಬಾ ಮುಖ್ಯವಾದ ಉಂಗುರ ಎಂದು ಹೇಳಿಕೊಂಡಿದ್ರು. ನಂತರ ಕೆಲವರು ಉಂಗುರ ಹುಡುಕಲು ಸಹಾಯ ಕೂಡ ಮಾಡಿದ್ರು. ಅವರು ಮನದಲ್ಲಿ ದೇವರನ್ನ ಬೇಡಿಕೊಳ್ತಿದ್ರು. ಕೊನೆಗೂ ಉಂಗುರ ಸಿಕ್ಕ ಖುಷಿಯಲ್ಲಿ ಕುಣಿದಿದ್ದಾರೆ. ಇನ್ನು ದಕ್ಷಿಣ ಕನ್ನಡ ಭಾಗದಲ್ಲಿ ಅಪಾರ ಜನರು ದೈವವನ್ನ ನಂಬುತ್ತಾರೆ. ಅದರಲ್ಲೂ ಕೊರಗಜ್ಜನನ್ನ ಬೇಡಿಕೊಳ್ಳುವವರು ಹಾಗೂ ಕೊರಗಜ್ಜನನ್ನ ನಂಬುವ ಸಾಕಷ್ಟು ಜನರಿದ್ದಾರೆ. Chitra kundapura ಅವರು ಸಹ ಅದೇ ರೀತಿ ತುಂಬಾ ಭಕ್ತಿಯಿಂದ ಬೇಡಿಕೊಂಡಿದ್ದಾರೆ. ಕೊನೆಗೂ ನಂಬಿದ ದೈವ ಕೈ ಬಿಡುವುದಿಲ್ಲ ಎಂಬುದು ಸಾಬೀತಾಗಿದೆ. ಕಳೆದುಕೊಂಡಿರೋ ಉಂಗುರ ಚೈತ್ರ ಅವರಿಗೆ ಮತ್ತೆ ಸಿಕ್ಕಿದೆ. ಇದೇ ಖುಷಿಯಲ್ಲಿ ಚೈತ್ರ ಅವರು ಕುಣಿದಾಡಿದ್ದಾರೆ. ಕೊರಗಜ್ಜನ ಪ್ರಾರ್ಥನೆ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಚೈತ್ರ ಅವರ ಪಾಲಿಗೆ ಇದು ತುಂಬಾ ಮಹತ್ವದ ಉಂಗುರ. ಅವರ ಹುಡುಕ ಕೊಟ್ಟಿದ್ದಾರೆ ಎಂದು ಉಂಗುರ ಕಾಣೆಯಾದಾಗ ಹುಡುಕುತ್ತಿದ್ದ ಯಾವುದೋ ಸ್ಪರ್ಧಿ ಈ ಮಾತನ್ನ ಹೇಳುತ್ತಿರುವುದು ಕೇಳಿಸಿದೆ. ಹೀಗಾಗಿ ಉಂಗುರ ಮಣ್ಣಿನಲ್ಲಿ ಕಳೆದು ಹೋದಾಗ ಚೈತ್ರ ಗಲಿಬಿಲಿಗೊಂಡಿದ್ದಾರೆ. ಉಂಗುರ ಸಿಕ್ಕ ತಕ್ಷಣ Chitra kundapura ಅವರು koragajja ಹಾಗೂ ಬಿಗ್ ಬಾಸ್ಗೂ thanks ಹೇಳಿದ್ದಾರೆ.